ಇವತ್ತು ಸೆಪ್ಟೆಂಬರ್ ಹದಿನೇಳು, ಪ್ರಧಾನಿ ಮೋದಿಯವರ ಜನ್ಮದಿನ. ಹ್ಯಾಪಿ ಬರ್ತ್ಡೇ ಮೋದೀಜಿ. ವಿಶ್ವದ ಬೇರೆ ಬೇರೆ ದೇಶಗಳ ನಾಯಕರು ಪ್ರಧಾನಿ ನರೇಂದ್ರ Modi ಅವರಿಗೆ ಹುಟ್ಟುಹಬ್ಬದ ಶುಭ ಹಾರೈಸಿದ್ದಾರೆ. ಪ್ರಧಾನಿ Modi ಇವತ್ತು ಎಪ್ಪತ್ತೈದನೇ ವರ್ಷಕ್ಕೆ ಕಾಲಿರಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಹಲವಾರು ಸಹೋದ್ಯೋಗಿಗಳು, ಅಂತಾರಾಷ್ಟ್ರೀಯ ನಾಯಕರು, ರಾಜಕಾರಣಿಗಳು, ಮಾಧ್ಯಮದವರು ಹಾಗೂ ಸಾಮಾನ್ಯ ಜನ ಅವರಿಗೆ ಶುಭ ಹಾರೈಸಿದ್ದಾರೆ. ಆದರೆ ಸಾಮಾಜಿಕ ಜಾಲತಾಣಗಳಲ್ಲಿ ಬೇರೆಯೇ ಚಿತ್ರಣ ಕಂಡು ಬರ್ತಿದೆ. ಅಲ್ಲಿ ಪ್ರಧಾನಿ ಹುಟ್ಟುಹಬ್ಬದ ದಿನವನ್ನ ಟ್ರೋಲ್ ಮಾಡಲಾಗ್ತಾ ಇದೆ. ಒಂದ್ ಕಡೆ ರಾಷ್ಟ್ರೀಯ ನಿರುದ್ಯೋಗ ದಿನ ಆಚರಣೆ ನಡೀತಾ ಇದ್ರೆ, ಮತ್ತೊಂದ್ ಕಡೆ ಪ್ರಧಾನಿ ರಾಜೀನಾಮೆ ಕುರಿತ ಚರ್ಚೆ ನಡೀತಾ ಇದೆ. ಲಕ್ಷಗಟ್ಟಲೆ ನೆಟ್ಟಿಗರು ಪ್ರಧಾನಿ Modi ಹುಟ್ಟುಹಬ್ಬದ ದಿನದಂದೇ ರಾಷ್ಟ್ರೀಯ ನಿರುದ್ಯೋಗ ದಿನವನ್ನ ಆಚರಿಸ್ತಾ ಇದ್ದಾರೆ. ಅಂದ್ರೆ ಮೂರನೇ ಬಾರಿ ಪ್ರಧಾನಿಯಾದ್ರೂ Modi ಹ್ಯಾಪಿ ಬರ್ತ್ಡೇ ಅಷ್ಟೇನೂ ಹ್ಯಾಪಿ ಆಗಿಲ್ಲ. ಪ್ರಧಾನಿ Modi ಅವರಿಗೆ ಅಕ್ಷಯ್ ಕುಮಾರ್ ಸಂದರ್ಶನವೊಂದರಲ್ಲಿ ನೀವು ಮಾವನ್ನ ತಿನ್ನೋದು ಹೇಗೆ ಅಂತ ಕೇಳಿದ್ದು ವೈರಲ್ ಆಗಿತ್ತು. ಈಗ ಅದೇ ಸಂದರ್ಶನದ ಫೋಟೋವೊಂದನ್ನ ಮೀಮ್ ಮಾಡಿ ಶೇರ್ ಮಾಡಲಾಗ್ತಿದೆ. ಪೋಸ್ಟ್ ವೈರಲ್ ಆಗಿದೆ. ಅಕ್ಷಯ್ ಕುಮಾರ್ ಪ್ರಧಾನಿಯಲ್ಲಿ ನಿಮ್ಮಿಷ್ಟದ ಆಹಾರ ಏನು ಅಂತ ಕೇಳಿದ್ದಕ್ಕೆ ಉದ್ಯೋಗ ಅಂತ ಪ್ರಧಾನಿ Modi ಹೇಳುವ ಈ ಎಡಿಟೆಡ್ ಫೋಟೋ ವೈರಲ್ ಆಗಿದೆ. ಜನ ತಮಾಷೆ ಮಾಡ್ತಿದ್ದಾರೆ. ಪ್ರಧಾನಿ ಮೋದಿಯನ್ನ ಈ ರೀತಿ ಟ್ರೋಲ್ ಮಾಡುವ ಪೋಸ್ಟ್ಗಳು ಸಾಮಾಜಿಕ ಜಾಲತಾಣದಲ್ಲಿ ರಾಶಿ ಬಿದ್ದಿವೆ. ರಾಷ್ಟ್ರೀಯ ಯುವ ಕಾಂಗ್ರೆಸ್ ನಡೆಸ್ತಾ ಇರುವ ಅಭಿಯಾನ ಎಕ್ಸ್ನಲ್ಲಿ ಟ್ರೆಂಡ್ ಆಗ್ತಾ ಇದೆ. ಪ್ರಧಾನಿ Modi ತಾನು ಪ್ರಧಾನಿಯಾದ ಬಳಿಕ ವರ್ಷಕ್ಕೆ ಸುಮಾರು ಎರಡು ಕೋಟಿ ಉದ್ಯೋಗವನ್ನ ಸೃಷ್ಟಿ ಮಾಡುವುದಾಗಿ ಭರವಸೆ ನೀಡಿದ್ರು. ಆದರೆ ಈಗ ನಿರುದ್ಯೋಗ ಸಮಸ್ಯೆ ಭಾರಿ ಹೆಚ್ಚಿದೆ. ಈ ಹಿನ್ನೆಲೆಯಲ್ಲಿ ಕಳೆದ ಹಲವು ವರ್ಷಗಳಿಂದ ಪ್ರಧಾನಿ ಜನ್ಮ ದಿನದಂದು ರಾಷ್ಟ್ರೀಯ ನಿರುದ್ಯೋಗ ದಿನ ಆಚರಣೆ ನಡೀತಾ ಇದೆ. ಎಕ್ಸ್ನಲ್ಲಿ ಹ್ಯಾಪಿ ಬರ್ತ್ಡೇ ಮೋದೀಜಿ ಟ್ರೆಂಡ್ ಆಗಿತ್ತು. ಆದ್ರೆ ಇದ್ದಕ್ಕಿದ್ದಂತೆ ಮತ್ತೆರಡು ಹ್ಯಾಶ್ ಟ್ಯಾಗ್ಗಳು ಮಿಲಿಯನ್ ಗಟ್ಟಲೆ ಟ್ವೀಟ್ಗಳೊಂದಿಗೆ ಟ್ರೆಂಡ್ ಆಗಿವೆ. ನ್ಯಾಷನಲ್ UnemploymentDay ಹಾಗೂ ರಾಷ್ಟ್ರೀಯ ಬೇರೋಜ್ಗಾರ್ ದಿವಸ್ ಎಕ್ಸ್ ನಲ್ಲಿ ಭಾರಿ ಟ್ರೆಂಡ್ ಆಗಿವೆ. Modi ಹುಟ್ಟುಹಬ್ಬದ ದಿನ ಅದಕ್ಕಿಂತ ಹೆಚ್ಚು ಟ್ರೆಂಡ್ ಆಗಿದ್ದು ನಿರುದ್ಯೋಗ ದಿನ. ಇನ್ನು ಪ್ರಧಾನಿ Modi ಅವರು ಎಪ್ಪತ್ತೈದನೇ ವರ್ಷಕ್ಕೆ ಕಾಲಿಟ್ಟಿದ್ದು ಅವರ ರಾಜೀನಾಮೆಯ ಬೇಡಿಕೆಗಳೂ ಹೆಚ್ಚಿವೆ. Modi ಪ್ರಧಾನಿಯಾದ ಕೂಡಲೇ ಎಪ್ಪತ್ತೈದು ವರ್ಷ ಆದವರಿಗೆ ಟಿಕೆಟ್ ಇಲ್ಲ ಹಾಗೂ ಪಕ್ಷದ ಹುದ್ದೆ ಇಲ್ಲ ಅನ್ನೋ ನಿಯಮ ತಂದು ಬಿಜೆಪಿಯ ಹಿರಿತಲೆಗಳನ್ನ ಮಾರ್ಗದರ್ಶಕ ಮಂಡಳಿಗೆ ದೂಡ್ಬಿಟ್ಟಿದ್ರು. ಅಡ್ವಾಣಿ, ಮುರಳಿ ಮನೋಹರ್ ಜೋಶಿ ಅಂತವರನ್ನೇ ಇದರಲ್ಲಿ ಮನೆಗೆ ಕಳಿಸಲಾಗಿತ್ತು. ಈಗ ಅದೇ ನಿಯಮ Modi ಅವರ ಬೆನ್ನು ಬಿದ್ದಿದೆ. ನಿಮಗೂ ಎಪ್ಪತ್ತೈದು ವರ್ಷ ಆಯ್ತು ಮೋದೀಜಿ, ನೀವು ಹುದ್ದೆ ಬಿಡೋದಿಲ್ವಾ ಅಂತ ಜನ ಕೇಳಿ ಮಜಾ ತಗೋತಾ ಇದ್ದಾರೆ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.